ವಿಜಯೇಂದ್ರ ವಿರುದ್ಧವಾಗಿ ಹೊಸ ದಾಳವನ್ನು ಉರುಳಿಸಿದ್ದಾರ ರೆಬೆಲ್ಸ್? ಅಂದರೆ ಯಾರೆಲ್ಲ ಬಂಡಾಯ ನಾಯಕರಿದ್ದರು ಅವರೆಲ್ಲರೂ ಕೂಡ ವಿಜಯೇಂದ್ರ ವಿರುದ್ಧ ಹೊಸ ದಾಳವನ್ನು ಉರುಳಿಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೋಸ್ಕರವಾಗಿ ಜಾತಿ ಮಾನದಂಡದ ಬಾಣವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಈಗ ವಿಜಯೇಂದ್ರ ವಿಜಯೇಂದ್ರ ಆಯಿತು, ಎಷ್ಟೊಂದು ಸಮುದಾಯಗಳ ಕಡೆಯಿಂದ ನಾವು ಕೂಡ ಆಕಾಂಕ್ಷೆಗಳಿದ್ದೀವಿ ಅಂತ ತೋರಿಸಿದ್ರೆ, ವಿಜಯೇಂದ್ರ ಈಗ ಲಿಂಗಾಯತ ಸಮುದಾಯದಿಂದ ಅವರು ಆಗಿರ್ತಾರೆ, ರಾಜ್ಯಾಧ್ಯಕ್ಷರಾಗಿರ್ತಾರೆ. ಬೇರೆ ಸಮುದಾಯಗಳು ಅನೇಕರಿದ್ದಾರೆ, ಅನೇಕ ಸಮುದಾಯಗಳಲ್ಲಿ ಕೂಡ ನಾಯಕರಿದ್ದಾರೆ. ಅವ್ರನ್ನ ಕರ್ಕೊಂಡು ಬಂದು ರೇಸ್ಗೆ ಬಿಡ್ತಾ ಇದ್ದಾರೆ ಬಂಡಾಯ ನಾಯಕರು. ಇಷ್ಟು ಜನ ಇದ್ದಾರೆ, ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು, ಬರೀ ವಿಜಯೇಂದ್ರ ವಿಜಯೇಂದ್ರ ಅಂತಿದ್ರೆ ಆಗುತ್ತಾ ಅಂತ ಆ ಒಂದು ಬಾಣವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಪ್ರಬಲ ಸಮುದಾಯಗಳನ್ನು ಕೂಡ ರೇಸ್ಗೆ ಎಳ್ಕೊಂಡು ಬರ್ತಾ ಇದ್ದಾರಾ ಭಿನ್ನರು ಅಂತ ಪ್ರಶ್ನೆ ಇದೆ ಇಲ್ಲಿ. ಕೇಸರಿ ಪಡೆಯ ಸಾರಥ್ಯಕ್ಕಾಗಿ ಪ್ರಬಲ ಸಮುದಾಯಗಳಿಂದನೂ ಕೂಡ ಹಕ್ಕೊತ್ತಾಯ ಕೇಳಿ ಬರ್ತಾ ಇದೆ. ಲಿಂಗಾಯತ ಸಮುದಾಯದ ಹೊರತಾಗಿ ಬೇರೆ ಸಮುದಾಯಗಳಿಗೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟ ಸಿಗಬೇಕು ಅಂತ ಕೂಗು ಎದ್ದಿದೆ ಇಲ್ಲಿ. ಯಾರ್ಯಾರು ಹಾಗಾದರೆ ಬೇರೆ ಪ್ರಬಲ ಸಮುದಾಯಗಳು ಅಂದರೆ ನೋಡಿ, ಒಂದು ಕಡೆ ಒಕ್ಕಲಿಗ ಸಮುದಾಯದಿಂದ ಯಾಕಪ್ಪ ಆಗಬಾರ್ದು BJPಗೆ ರಾಜ್ಯಾಧ್ಯಕ್ಷರು ಅಂತ ಒಂದು, OBC ಕಡೆಯಿಂದ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್, ಇತರೆ ಹಿಂದುಳಿದ ವರ್ಗಗಳು, ಆ ಕಡೆಯಿಂದ ಯಾಕಾಗಬಾರ್ದು BJPಗೆ ರಾಜ್ಯಾಧ್ಯಕ್ಷರು, ಪರಿಶಿಷ್ಟರಿಗೇನೆ ಕೊಡಿ, ಯಾರು ಬೇಡ ಅಂದರು ಅಂಥೇಳಿ ಒಂದು ಒತ್ತಡವನ್ನು ಇದೀಗ ಹೇರಲಾಗ್ತಾ ಇದೆ. ಆಯಾ ಸಮುದಾಯಗಳ ಆಕಾಂಕ್ಷಿ ನಾಯಕರ ಕಡೆಯಿಂದ ಈ ಒಂದು ಒತ್ತಾಯ ಕೇಳಿ ಬಂದಿದೆ. ಇದೀಗ ಲಿಂಗಾಯತ ಸಮುದಾಯ ಅಂತ ಬಂದಾಗ ಒಂದು ಆಲ್ರೆಡಿ ವಿಜಯೇಂದ್ರ ಇದ್ದಾರೆ. ವಿಜಯೇಂದ್ರ ಬಿಟ್ಟು ಬೇರೆಯವರು ಕೊಡಿ ಅಂತ ಹೇಳಿದ್ರೆ ಇನ್ಯಾರಪ್ಪ ಹೆಸರು ಅಂತ ನೋಡಿದ್ರೆ ಯತ್ನಾಳ್ರನ್ನ ಮಾಡಬಹುದು, ಸೋಮಣ್ಣ ಅವ್ರನ್ನ ಮಾಡಿ, ಬೊಮ್ಮಾಯಿ ಅವ್ರನ್ನ ಮಾಡಿ, ನಿರಾಣಿಯವ್ರನ್ನ ಬೇಕಾದರೂ ನೀವು ಮಾಡಬಹುದು ಅಂತ ಇಷ್ಟು ಜನ ಪ್ರಮುಖವಾಗಿ ರೇಸಲ್ಲಿರುವಂತೆ ಕಾಣಿಸ್ತಾ ಇದೆ. ಬೊಮ್ಮಾಯಿಯವರ ಸ್ಟ್ಯಾಂಡ್ ಗೊತ್ತಾಗಿಲ್ಲ, ಸಾಕಷ್ಟು ಬಾರಿ ಅವ್ರ ಹೆಸರಂತೂ ಕೇಳಿ ಬರ್ತಾ ಇದೆ. ಬೊಮ್ಮಾಯಿಯವ್ರಿಗೆ ಒಪ್ಪಿಗೆ ಇದೆಯಾ ಒಪ್ಪಿಗೆ ಇಲ್ಲೋ ಗೊತ್ತಿಲ್ಲ. ಒಕ್ಕಲಿಗ ಸಮುದಾಯ ಅಂತ ಬಂದಾಗ CT Ravi ಅವ್ರನ್ನೇ ಮಾಡಿ, ಶೋಭಾ ಕರಂದ್ಲಾಜೆ ಅವ್ರನ್ನೇ ಯಾಕೆ ರಾಜ್ಯಾಧ್ಯಕ್ಷೆಯನ್ನಾಗಿ ಮಾಡಬಾರ್ದು, ಡಿ.ವಿ. ಸದಾನಂದ ಗೌಡ್ರನ್ನ ಮಾಡಿ. ಇನ್ನು OBC Kota ಅಂತ ಬಂದಾಗ ಶ್ರೀನಿವಾಸ್ ಅವ್ರನ್ನಾದರೂ ಮಾಡಿ, ಸುನೀಲ್ ಕುಮಾರ್ನಾದರೂ ಮಾಡಿ, ಕುಮಾರ್ ಬಂಗಾರಪ್ಪ ಅವ್ರನ್ನಾದರೂ ಮಾಡಿ, ಇತರೆ ಹಿಂದುಳಿದ ಸಮುದಾಯಗಳ ಕಡೆಯಿಂದ ಅಂತ ಕೂಡ ದಾಳ ಉರುಳಿಸ್ತಾ ಇದ್ದಾರೆ. ಪರಿಶಿಷ್ಟ ವರ್ಗ ಅಂತ ಬಂದಾಗ ಅರವಿಂದ್ ಲಿಂಬಾವಳಿ ಮತ್ತು ಶ್ರೀರಾಮುಲು ಇವರಿಬ್ಬರಲ್ಲಿ ನೀವು ಯಾರನ್ನು ಬೇಕಾದರೂ ಮಾಡಿ ಅಂತ ಕೂಡ ಇದೇ ಸಮುದಾಯ, ಅಂದರೆ ಇಷ್ಟೂ ಜನ ಅವ್ರ ಗ್ರೂಪಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಅಲ್ಲ, ಸೇರದೇ ಇದ್ದರೂ ಇಂಥವ್ರನ್ನ ನೀವು ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅಂತೇಳಿ ಈ ಸಮುದಾಯದ ಕಡೆಯಿಂದ ಒಂದು ಹಕ್ಕೊತ್ತಾಯ ಅಂತೂ ಇದೆ.